ಹಾಯ್, ನಮಸ್ಕಾರ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸಂಚಿಕೆ 639ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಭಾಗ್ಯ ರೆಸಾರ್ಟ್ಗೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಮ್ಯಾನೇಜರ್ ಕೂಡ ಕೇಳ್ತಾರೆ, ಏನು ಮೇಡಮ್ ನೀವು ಎಲ್ಲೋಗ್ಬಿಟ್ರಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಏಕೆ ನಮ್ಮ ಸ್ಟಾಫಿಂದ ತೊಂದರೆ ಆಯಿತಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕೆ ಇಲ್ಲ ಸರ್, ಆ ಥರ ಏನಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದಮೇಲೆ ಮೇಡಮ್ ನಿಮಗೊಂದು ವಿಷಯ ಗೊತ್ತಾ, ನಾವು ಈವೆಂಟ್ ರೆಡಿ ಮಾಡಿದ್ವಲ್ಲ, ಆ ಒಂದು ಕಪಲ್ಲು ಫ್ರಾಡ್ ಅಂತೆ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಹೌದಾ ಅಂತ ಭಾಗ್ಯ ಹೇಳ್ತಾಳೆ. ಯಾಕಂದರೆ ಮನೇಲಿ ಒಬ್ಳು ಹೆಂಡ್ತಿದ್ದಾಳೆ, ಆದರೂ ಕೂಡ ಅವನು ಮತ್ತೆ ಒಬ್ಳನ್ನ ಕರ್ಕೊಂಬಂದಿದ್ದಾನೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ, ಪೊಲೀಸರು ಕೂಡ ಬಂದಿದ್ದಾರೆ ಅಂತೆಲ್ಲ ಮ್ಯಾನೇಜರ್ ಕೂಡ ಹೇಳ್ತಾನೆ. ಅದಾದಮೇಲೆ ಸರಿ ಓಕೆ ಮೇಡಮ್, ನೀವ್ಯಾಕೆ ಬಂದ್ರಿ ಅಂತೆಲ್ಲ ಅವನು ಕೂಡ ಕೇಳ್ತಾನೆ. ಇಲ್ಲಿ ನಮ್ಮ ಯಜಮಾನರಿದ್ದಾರೆ, ಅದಕ್ಕೋಸ್ಕರ ಬಂದ್ವಿ ಅಂತೆಲ್ಲ ಅವಳು ಹೇಳ್ತಾಳೆ. ಹೌದಾ, ಹಾಗಿದ್ರೆ ನೀವು ನಮಗೆ ತುಂಬ ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದ, ಅದೇ ರೀತಿ ತುಂಬ ಇವೆಂಟ್ಗಳನ್ನ ನೀವು ಡಿಸೈನ್ ಮಾಡಿದ್ದೀರ, ಅದಕ್ಕೋಸ್ಕರ ನಮ್ಮ ಕಡೆಯಿಂದ ನಿಮಗೆ thanks ಕೇಳಲಿಕ್ಕೆ ಅಂತೋಸ್ಕರ ನಿಮ್ಗೊಂದು ಅರೇಂಜ್ಮೆಂಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಸ್ಟಾಫ್ ಕೂಡ ಕರೆದು ಹೇಳ್ತಾನೆ. ಅದಾದಮೇಲೆ ಎಲ್ಲಿದ್ದಾರೆ ನಿಮ್ಮ ಯಜಮಾನ್ರು ಅಂತೆಲ್ಲ ಅವನು ಕೂಡ ಕೇಳ್ತಾನೆ. ಅದಕ್ಕೆ ನೀ ಇಲ್ಲೇ ಇದ್ದಾರೆ, ನಿಮಗೆ ಗೊತ್ತು ಅಂತೆಲ್ಲ ಅವನು ಹೇಳ್ತಾ ಇರ್ತಾಳೆ. ಅದಕ್ಕೆ ಮ್ಯಾನೇಜರ್ ಹೇಳ್ತಾರೆ, ಮೇಡಮ್ ಹಾಗಿದ್ರೆ ನಿಮ್ಮ ಗಂಡ ಯಾರು ಅಂತೆಲ್ಲ ಮತ್ತೆ ಕೇಳ್ತಾನೆ. ಯಾರು ಅಲ್ಲ, ನೀವು ಆಗ್ತಾನೆ ಹೇಳಿದ್ರಲ್ಲ ಫ್ರಾಡು ಅಂತ, ಅವರೇ ನಮ್ಮ ಯಜಮಾನ್ರು ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಅವರು ನಿಮ್ಮ ಯಜಮಾನ್ರ ಅಂತ ಮ್ಯಾನೇಜರ್ ಕೂಡ ಶಾಕ್ ಆಗ್ತಾನೆ. ಅಲ್ಲಿಂದ ಭಾಗ್ಯ ಡೈರೆಕ್ಟಾಗಿ ತಾಂಡವ್ ಹತ್ರ ಹೋಗ್ತಾಳೆ. ಹೋಗಿದ ತಕ್ಷಣ ಇಲ್ಲಿ ತಾಂಡವ್, ಶ್ರೇಷ್ಠ ಮತ್ತೆ ಪೊಲೀಸ್ ಎಲ್ಲ ಕೂಡ ಇರ್ತಾರೆ. ತಕ್ಷಣ ಇಲ್ಲಿ ಹೇಳ್ತಾನೆ ಪೊಲೀಸ್, ಏನ್ರಿ ನಿಮ್ಮ ಹೆಂಡತಿ ಬರ್ತಾರೋ ಇಲ್ವಾ, ನನಗೆ ತುಂಬ ಕೆಲಸ ಇದೆ, ನೀವು ಹೆಂಡ್ತಿ ಕಾಲ್ ಮಾಡಿದ್ರೆ ಅಥವಾ ಯಾರಿಗೆ ಕಾಲ್ ಮಾಡಿದ್ರಿ ಅಂತೆಲ್ಲ ಪೊಲೀಸ್ ಕೇಳ್ತಾ ಇರ್ತಾನೆ. ಇಲ್ಲ ಇಲ್ಲ ಸರ್, ಬರ್ತಾಳೆ ನಾನು ಸ್ವಲ್ಪ ಹೊತ್ತು ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಅದಾಗಿ ಹೇಳಿ ಸ್ವಲ್ಪದಾಗಿದ ತಕ್ಷಣ ಅಲ್ಲಿಗೆ ಭಾಗ್ಯ ಕೂಡ ಬರ್ತಾಳೆ. ಇಲ್ಲ ಸರ್ ನಾನು ಬಂದೆ ಅಂತೆಲ್ಲ ಭಾಗ್ಯ ಕೂಡ ಬರ್ತಾಳೆ. ಇಲ್ಲಿ ತಾಂಡಾಗೆ ಸ್ವಲ್ಪ ಮುಖದಲ್ಲಿ ಖುಷಿ ಬರುತ್ತೆ, ಹೆಂಗೋ ಬಂದ್ಲು ಅಂತೆಲ್ಲ ಅವನು ಕೂಡ ಅನ್ಕೊಂತಾ ಇರ್ತಾನೆ. ಬಂದ ತಕ್ಷಣ ಏನು ಮೇಡಮ್ ನಿಮ್ಮ ಯಜಮಾನ್ರ ಅಂತೆಲ್ಲ ಕೇಳ್ತಾರೆ ಪೊಲೀಸ್. ಹೌದು ಸರ್ ನಮ್ಮ ಯಜಮಾನ್ರೆ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಏನು ಇವ್ರ ಮೇಲೆ ಏನು ಕೇಸ್ ಹಾಕ್ಲಿ ಹೇಳಿ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾರೆ. ಇಲ್ಲ ಸರ್ ಆ ಥರ ಏನು ಬೇಡ, ಅವ್ರೇನು ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದರೆ ಇಲ್ಲಿ ತಾಂಡವ್ ಮತ್ತೆ ಹೇಳ್ತಾನೆ, ಇಲ್ಲ ಭಾಗ್ಯ ನಿಮ್ಗೆ ಗೊತ್ತಲ್ವಾ ನಾನು ಮತ್ತೆ ಶ್ರೇಷ್ಠ ಎಷ್ಟು ಬೆಸ್ಟ್ ಫ್ರೆಂಡು ಅಂತೆಲ್ಲ ಹೇಳ್ತಾ ಇರ್ತಾನೆ ತಾಂಡವ್. ಇಲ್ಲಿ ಪೂಜಾ ಅವರ ಅಮ್ಮಂಗೆ ಕಾಲ್ ಮಾಡಿ ಇಲ್ಲಿ ಆಗಿರ್ತಕ್ಕಂಥ ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾಳೆ. ಈ ಥರ ಎಲ್ಲ ಆಗೋಯ್ತು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನೇ ಇವಾಗ ಹೇಳ್ತಿದ್ಯಾ, ಇಷ್ಟು ದಿವಸ ಬಿಟ್ಟು ನಿನ್ನ ಅಕ್ಕನ ಜೀವನ ಉಳಿಸ್ಬೇಕು ಅಂತಂದ್ರೆ ನೀನು ಹಾಳು ಮಾಡ್ಕೊಂಡು ನೋಡ್ತಿದ್ಯಾ ಅಂತೆಲ್ಲ ಅವರಮ್ಮ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ, ನಾನು ಕೂಡ ಬೆಳಗ್ಗೆ ರಾತ್ರಿ ಎಲ್ಲ ಅವಳಿಗೆ ತುಂಬ ಕಷ್ಟಪಟ್ಟ ರೀತಿ ಎಲ್ಲ ಮಾಡ್ತಾ ಇದ್ನಿ, ಅವ್ರ ಭಾವಂಗೆ ಒಪ್ಪಿಗೆ ಆಗೋ ರೀತಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಎಲ್ಲ ನೀನು ಈ ಜೀವನ ಹಾಳು ಮಾಡೋಕ್ಕೆ ಎಷ್ಟು ಸಹ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ, ಆ ಸೊಸೆ ಅವ್ರ ಅತ್ತೆ ಇದ್ದಾರಲ್ಲ ಅವರು ಅದೇ ರೀತಿ ಇದ್ದಾರಲ್ಲ ಅಂತ ಅವರಮ್ಮ ಕೂಡ ಭಾಗ್ಯರಮ್ಮ ಕೂಡ ಅವಳಿಗೆ ಬೈತಾ ಇರ್ತಾಳೆ. ಅಲ್ಲ ಕಣೆ, ತಾಂಡವ್ರ ಅಮ್ಮ ಇದಾರಲ್ಲ, ಎಷ್ಟುದ್ದ ಎಲ್ಲ ಕತೆ ಹೇಳ್ತಾರೆ, ಇದನ್ನ ರೆಡಿ ಮಾಡೋಕ್ಕಾಗಿಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಮ್ಮ, ಅವರು ಕೂಡ ಅದನ್ನ ತುಂಬ ಪ್ರಯತ್ನ ಪಟ್ಟಿದ್ದಾರೆ ಅಂತೆಲ್ಲ ಪೂಜಾ ಕೂಡ ಹೇಳ್ತಾ ಇರ್ತಾಳೆ. ಅಂದರೆ ನೀವೇನು ಮಾಡೋಕ್ಕಾಗಿಲ್ಲ, ನಾನೇ ಬರ್ತೀನಿ ಅಂತೆಲ್ಲ ಅವರಮ್ಮ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಪೊಲೀಸ್ ಕೇಳ್ತಾರೆ, ಏನಮ್ಮ ಭಾಗ್ಯ, ಇವಾಗ ಏನು ಮಾಡಲಿ ಇವ್ರನ್ನ, ನಿಮಗೆ ತಾಂಡವ್ ಏನು ಹೇಳಿದ್ರು ಫೋನ್ ಮಾಡಿ ಏನಾಗಿದೆ ಅಂತ ಹೇಳಿದ್ರ ಅಂತೆಲ್ಲ ಪೊಲೀಸ್ ಕೂಡ ಕೇಳ್ತಾರೆ. ಅದಕ್ಕೆ ಇಲ್ಲಿ ತಾಂಡವ್ ಮತ್ತೆ ಹೇಳ್ತಾನೆ, ಇಲ್ಲ ಭಾಗ್ಯ, ಅದು ಇವ್ರು ಸ್ವಲ್ಪ ಮಿಸ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಏನ್ರಿ ಮಿಸ್ ಆಗಿ ಅಂತೆಲ್ಲ ಪೊಲೀಸ್ ಕೂಡ ಹೇಳ್ತಾರೆ. ಇಲ್ಲ ಭಾಗ್ಯ, ಆ ಥರ ಏನೂ ಆಗಿಲ್ಲ ಅಂತೆಲ್ಲ ತಾಂಡವ್ ಮತ್ತೆ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಮತ್ತೆ ಹೇಳ್ತಾಳೆ, ಇಲ್ಲ ಅದು ಕಂಪ್ನಿ ಬಗ್ಗೆ ಒಂದು ಪ್ರಾಜೆಕ್ಟ್ ಇತ್ತು, ಅದು ಕೂಡ ಸಕ್ಸಸ್ಫುಲ್ ಆಗಿತ್ತು, ಅದಕ್ಕೋಸ್ಕರ ಪಾರ್ಟಿ ಮಾಡಲಿಕ್ಕೆ ಬಂದಿದೆ ಅಂತೆಲ್ಲ ಶ್ರೇಷ್ಠ ಕೂಡ ಹೇಳ್ತಾಳೆ. ಆ ಥರ ಬಿಟ್ಟು ಇನ್ನೇನು ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಶ್ರೇಷ್ಠ ಕೂಡ. ಅದಕ್ಕೆ ಇಲ್ಲಿ ಭಾಗ್ಯ ಮತ್ತೆ ಹೇಳ್ತಾಳೆ, ಏನಮ್ಮ ಇವಾಗ ಏನು ಮಾಡಲಿ ಇವ್ರನ್ನ ಅಂತೆಲ್ಲ ಪೊಲೀಸ್ ಮತ್ತೆ ಕೇಳ್ತಾನೆ. ಇಲ್ಲ ಸರ್, ಇವಾಗ ನೀವೇನು ಹೇಳಿದ್ರಿ, ನಾನು ಬಂದರೆ ಬಿಡ್ತೀನಿ ಅಂತ ಹೇಳಿರಲ್ಲ, ಈಗ ಬಂದಿನಲ್ಲ ಬಿಡಿ ಅಂತೆಲ್ಲ ಭಾಗ್ಯ ಕೂಡ ಹೇಳ್ತಾಳೆ. ಅದಕ್ಕೆ ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ಬರು ಕೂಡ ಖುಷಿ ಕೂಡ ಪಡ್ತಾರೆ. ಅಲ್ಲಿಂದ ಭಾಗ್ಯ ಹೇಳ್ತಾಳೆ, ರೀ ಬಂದ್ರಿ ಅಂತೆಲ್ಲ ಮತ್ತೆ ತಾಂಡವ್ನ ಕರೀತಾಳೆ. ಬರ್ಲಿದ್ದಕ್ಕೆ ಮತ್ತೆ ಕೈ ಹಿಡ್ಕೊಂಡು ಎಳ್ಕೊಂಡು ಕೂಡ ಹೋಗ್ತಾಳೆ ಅಲ್ಲಿಂದ ಭಾಗ್ಯ ತಾಂಡವ್ನ. ಆದರೆ ಇಲ್ಲಿ ಶ್ರೇಷ್ಠ ಕೂಡ ಹಿಂದೆ ಹಿಂದೆನೆ ಬರಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಈ ತಾಂಡವ್, ಭಾಗ್ಯ, ಶ್ರೇಷ್ಠ ಮೂರು ಜನ ಕೂಡ ಕಾರ್ ಹತ್ರ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಭಾಗ್ಯ ಹೋಗಿ ಕಾರಲ್ಲಿ ಕೂತ್ಕೋತಾಳೆ. ಇಲ್ಲಿ ಶ್ರೇಷ್ಠ ಮತ್ತೆ ಕೇಳ್ತಾಳೆ, ಏನ್ ತಾಂಡವ್, ಭಾಗ್ಯ ಏನು ಕೇಳಲೇ ಇಲ್ಲ ಅಂತೆಲ್ಲ ಹೇಳ್ತಾಳೆ. ನಾನು ಹೇಳಿದ್ನಲ್ಲ ಅವಳೊಂದು ಸ್ವಲ್ಪ ದಡ್ಡಿ ಅಂತೆಲ್ಲ ಇಬ್ರು ಕೂಡ ನಗ್ತಾ ಇರ್ತಾರೆ. ಆದ್ರೆ ಇಲ್ಲಿ ಭಾಗ್ಯಂಗೆ ತುಂಬಾ ಸಿಟ್ಟು ಕೂಡ ಬರ್ತಾ ಇರ್ತೈತೆ. ಅದಾದ್ಮೇಲೆ ಶ್ರೇಷ್ಠ ಬಾ ಕೂತ್ಕೋ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಅವಳು ಕೂಡ ಇನ್ನೇನು ಕೂತ್ಕೋಬೇಕು ಅಂತ ಕಾರ್ ಡೋರನ್ನ ತೆಗಿತಾಳೆ. ತೆಗೆದು ಕೈ ಇಡ್ತಾಳೆ. ತಕ್ಷಣ ಇಲ್ಲಿ ಭಾಗ್ಯ ಆ ಡೋರನ್ನ ಟಕ್ ಅಂತ ಹಾಕ್ತಾಳೆ. ಅಲ್ಲಿ ಶ್ರೇಷ್ಠ ಕೈ ಇಟ್ಟಿರ್ತಾಳೆ, ಕೈ ಕೂಡ ಅಲ್ಲಿ ಕಟ್ಟಾಗುತ್ತೆ. ಆಗ ಅಮ್ಮ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂತಾಳೆ. ಅವಳಾದ್ರೆ ಏನು ಕೂಡ ಅಲ್ಲಿ ಭಾಗ್ಯ ಮಾಡಿಲ್ಲ. ತಕ್ಷಣ ಆ ಕಡೆಯಿಂದ ತಗೊಂಡು ಬಂದ್ಬಿಟ್ಟು ಏನಾಯ್ತು ಏನಾಯ್ತು ಅಂತ ಬಂದು ಕೈನ ನೋಡ್ತಾ ಇರ್ತಾನೆ. ಸ್ವಲ್ಪ ತೆಗೆದ ತಕ್ಷಣ ಭಾಗ್ಯ ಬರ್ತಾಳೆ. ಅರೆ ಕೈ ನೋವಾಯ್ತಾ ಅಂತೆಲ್ಲ ಬಂದು ಕೇಳ್ತಾ ಇರ್ತಾಳೆ. ಇದಕ್ಕೆ ತಾಂಡವ್ ಹೇಳ್ತಾನೆ, ಅಷ್ಟೊಂದು ಗಾಯ ಆಗಿದೆ ನೋವಾಯ್ತಾ ಅಂತ ಕೇಳ್ತೀಯ ಅಂತೆಲ್ಲ ತಾಂಡವ್ ಕೂಡ ಹೇಳ್ತಾನೆ. ಬೇಗ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತೆಲ್ಲ ಆ ಕಡೆ ಈ ಕಡೆ ಓಡ್ತಾ ಇರ್ತಾನೆ. ನೀವು ಬನ್ನಿ ಅಂತ ಅಂದೆ, ಅವಳು ಆಟೋದಲ್ಲಿ ಹೋಗ್ಲಿ ಅಂತೇಳಿ ಅವಳು ಭಾಗ್ಯ ಬಿಡೋದಿಲ್ಲ ತಾಂಡವನ. ನೀವು ಬಂದರೆ ಬಾ ಈಗ, ಇಲ್ಲ ಅಂತಂದರೆ ಇಲ್ಲೇ ಬಿದ್ದರು ಅಂತೆಲ್ಲ ಹೇಳಿ ಅಲ್ಲಿಂದ ಭಾಗ್ಯ ಹೊರಟೋಗ್ತಾಳೆ. ಇಲ್ಲಿ ತಾಂಡವ್ ಮತ್ತೆ ಹೇಳ್ತಾನೆ, ನೀನ್ ದಡ್ಡಿನ ಅಂತೆಲ್ಲ ಮತ್ತೆ ಕೇಳ್ತಾನೆ. ಹೌದು ನಾನು ದಡ್ಡಿನೇ ಅಂತ ಭಾಗ್ಯ ಕೂಡ ಹೇಳ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.